ಈ ದೇಶದ
ಒಂದೇ ನಿಮಿಷದಾಗ ಗಡ್ಬಡಿ ಆಗೋದು.
ಆಯ್ತಾ ಮಾತಾಡ್ಬೋದಾ? ಈ ನಾಡಿನ, ಈ ದೇಶದ ವಿಶೇಷವಾಗಿ ಎಲ್ಲಾ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಮುಬಾರಕನ್ನ ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶದ ಇತಿಹಾಸವನ್ನು ತೆಗೆದು ನೋಡಿದಾಗ ಭಾವೈಕ್ಯತೆಗೆ, ಏಕಕ್ಕೆ ಏಕತೆಗೆ ಆಗಿರ್ತಕ್ಕಂಥ ಈ ದೇಶ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಈ ದೇಶದ ಎಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಂತ ಈ ದೇಶ ಇದೆ. ಹಂಗಾಗಿ ಮತ್ತೊಮ್ಮೆ ಇವತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಂತೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ dharwad Lok Sabha ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ದಿಂಗಾಲೇಶ್ವರ ಶ್ರೀಗಳಿಗೆ ಕಾಂಗ್ರೆಸ್ ಬಾಹ್ಯ ಬೆಂಬಲ ಕೊಡಬೇಕು ಅನ್ನೋದು ಒಂದು ಚರ್ಚೆ ನಡೆದಿದೆ.
ರಂಜಾನ್ ದಿವಸ ನೀವು ಬಿಡೋರಲ್ಲ ಹಂಗ ಬ್ಯಾಡಪ್ಪ.
ಹೈಕಮಾಂಡ್ ಲೆವೆಲ್ ಚರ್ಚೆ ಆಗ್ತಿದೆ.
ಇಲ್ಲ, ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಯಾಕಂದ್ರೆ ಕಳೆದ ಸುಮಾರು ಹದಿನೈದು ದಿವಸ ಇಲ್ಲೇ ಠಿಕಾಣಿ ಇದ್ದೇನೆ. ಹೈಕಮಾಂಡ್ನಲ್ಲಿ ಏನು ಚರ್ಚೆ ಆಗಿದೆ ಅಥವಾ ರಾಜ್ಯ ಮಟ್ಟದಲ್ಲಿ ಆಗಿರ್ತಕ್ಕಂಥ ಚರ್ಚೆ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಏ, ಏ, ವಿನೋದ್ ಎಲ್ಲದನು?
ಇವತ್ತು ದಿಂಗಾಲೇಶ್ವರ ಶ್ರೀಗಳ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. One of the most intellectual person, modern ಏರಾದಲ್ಲಿ ಇರ್ತಕ್ಕಂಥ one of the most intellectual personality ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗಾದಂಥ ಶಕ್ತಿ ಇದೆ, ಅವರಿಗಾದಂಥ ಜನರು, ಲಕ್ಷಾಂತರ ಜನರು ಬರೀ dharwad ಜಿಲ್ಲೆ ಅಲ್ಲ, ಅವ್ರಿಗೆ ಫಾಲೋ ಮಾಡ್ತಾ ಇದ್ದಾರೆ. ಅವ್ರು ಬರೋದ್ರಿಂದ ರಾಜಕೀಯದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ವಿಶೇಷ ನನಗೆ ಮಾಡೋಕ್ಕಾಗೋದಿಲ್ಲ. But I have got highest regard and respect for him. ಅವ್ರ ಆಶೀರ್ವಾದದಿಂದ ಕೂಡ ನಾವು ಈ ಮುಂದೆ ಚುನಾವಣೆಗೆ ಹೋಗ್ತಾ ಇದೀವಿ ಅಂತ ತಮ್ಮಲ್ಲಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇರ್ಷಾದ್, ಏ ಇರ್ಷಾದ್, ವಿನೋದ್, ವಿನೋದ್.
ಅಲ್ಲ, ಗುರುತಿಲ್ಲ, ಇದು ಲಿಟ್ಮಸ್ ಟೆಸ್ಟ್ ಅಂತ ಹೇಳ್ತೀವಿ. ಯಾಕಂದ್ರೆ ಅವರು ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥದ್ದು ಅದು ಒಂದು ಮಠ ಇದೆ. ಅದ್ರ ಜೊತೆಗೆ ಅವ್ರ ಪರ್ಸನಾಲಿಟಿನೂ ಇದೆ. ಅವರು ಅವರ ನಿಜ ಜೀವನದಲ್ಲಿ ಅವರು ಬಾ ಅವ್ರು ಬೆಳೆಸ ಅವ್ರು ಬಂದಿರತಕ್ಕಂಥ ಹಿನ್ನೆಲೆ, ಆ ಮಠದ ಹಿನ್ನೆಲೆ ಕೂಡ ನನಗೆ ವೈಯಕ್ತಿಕವಾಗಿ ಬಹಳ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. The way he has lived and ಅವ್ರು ಯಾವುದಕ್ಕೂ ಆ, ಯಾವುದೇ ರೀತಿಯಾದ ಒಂದು ತೀರ್ಮಾನವನ್ನು ತಗೊಂಡಾಗ ಲೈಫಲ್ಲಿ ನಾನು ಬಹಳ ಹತ್ತಿರ ನೋಡಿದ್ದೇನೆ. ಕಳೆದ ಇತ್ತು ವರ್ಷ ಇಪ್ಪತ್ತು ವರ್ಷ ನನಗೆ ಅನುಭವ ಇದೆ. Is a very secular ಇರ್ತಕ್ಕಂಥ ಒಬ್ಬ ಸ್ವಾಮೀಜಿ ಇದ್ದಾರೆ. ಹಂಗಾಗಿ ಯಾವ ರೀತಿಯಾದಂಥ ರಿಸಲ್ಟ್ ಬರ್ತದೆ ಅಂತಕ್ಕಂಥದ್ದು ನಾವು ಕಾದ್ ನೋಡಬೇಕು. I cannot just predict on this ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರು ಚರ್ಚೆ ಆಗಿದೆಯಾ?
ಹೈಕಮಾಂಡ್ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ಇನ್ ಕೇಸ್ ಕಾಂಗ್ರೆಸ್ ಅನ್ನ ಅಪ್ರೋಚ್ ಮಾಡಿದ್ರೆ ಬಿಫೋರ್ ದಿಂಗಾಲೇಶ್ವರ ಸ್ವಾಮಿಗಳು?
ಅಲ್ಲ, ಇದು ರಾ- ರಾಜಕೀಯ ವಿಶ್ಲೇಷಣೆ ಈಗ ಮಾಡ್ತಕ್ಕಂಥ ಅರ್ಥ ಇಲ್ಲ, because everything is gone beyond ನಾವು. ಸೊ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಈಗ ಸದ್ಯದಲ್ಲಿ ಅರ್ಥ ಇಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಹಬ್ಬ ಹಬ್ಬ ಹಬ್ಬ.
dharwadದಲ್ಲಿ ಹಿಟ್ಲರ್ ಆಡಳಿತ ಇದೆ ಅಂತ ಹೇಳಿದ್ದಾರೆ ನಿಮ್ಮದೇ ಶಾಸಕ ವಿನಯ್ ಕುಲಕರ್ಣಿ ನಿನ್ನೆ ಮಾತಾಡ್ತಾ ಒಂದು ಮಾತು ಹೇಳಿದ್ರು.
ಅಲ್ಲ, ಅದ್
dharwad ಜಿಲ್ಲೆಯಲ್ಲಿ ಹಿಟ್ಲರ್ ಆಡಳಿತ ನಡೀತಿದೆ.
ಅಲ್ಲ, ಅವರಿಗಾದಂಥ ನೋವನ್ನು ಅವ್ರು ತೋಡ್ಕೊಂಡಿದ್ದಾರೆ, ಎಕ್ಸ್ಪೀರಿಯನ್ಸ್ಗಳು ಅವರಿಗಿದೆ. See, personally what Vinay has gone through, nobody should go through. ಅವ್ರ ಫ್ಯಾಮಿಲಿಗೆ ಮೀಟ್ ಆಗಕ್ಕಾಗಿಲ್ಲ, ಅವ್ರ ಮಕ್ಕಳನ್ನ ಕೂಡ ಇಲ್ಲಿ ಬಂದು ಕಾಣ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಈ ಭಾಗದ ಕಳೆದ ನಾಲ್ಕು ವರ್ಷದಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಆ ನೋವನ್ನು ಅವ್ರು ತೋಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ನೇರವಾಗಿ apart from politically it is been targeted personally ಅಂತಕ್ಕಂಥದ್ದು ಇಡೀ ಕರ್ನಾಟಕ ಗುರ್ತಿದೆ. So he is gone over it because especially ಅವ್ರ ವೈಫ್, ಅವ್ರ family, they have taken this stress to a different level. ಹಂಗಾಗಿ ಅವ್ರು ಹೇಳಿರ್ತಕ್ಕಂಥದ್ದು ಏನು ತಪ್ಪಿಲ್ಲ. ನಮಸ್ಕಾರ, thank you.